ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇದು ಶನಿವಾರದ ವ್ಲಾಗ್ ಆಗಿರ್ತೈತಿ. ಶನಿವಾರ ಬೆಳಗ್ಗೆ ಎದ್ದು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನು ನೋಡ್ರಿ. ಇವತ್ತು ಅಡುಗೆಗೆ ನಾನು ಅಡುಗೆ ಮತ್ತು ನಾಷ್ಟ ಎರಡು ಸೇರೆ ಮಾಡಕತ್ತೀನಿ. ಚಪಾತಿ, ಪಾಲಕ್ ಪನ್ನೀರ ಮತ್ತು ಅನ್ನ ಸಾಂಬಾರ, ನುಗ್ಗೆಕಾಯಿ ಸಾಂಬಾರ ಮಾಡ್ಬೇಕಂತೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾಷ್ಟ ಏನು ಮಾಡೋದು ಬೇಡ, ಚಪಾತಿನ ತಿಂದ್ರಾತಂತ ಅಂದ್ಕೊಂಡ್ವಿ. ಮತ್ತು ಸಾನ್ವಿಗೆ ಪನ್ನೀರ್ ಹಾಕಿ ನಾವು ಏನೇ ಮಾಡಿದ್ರು ಭಾಳ ಇಷ್ಟ ಆಗ್ತತಿ, ಹಾಗಾಗಿ ಚಪಾತಿ ಪನ್ನೀರನ್ನು ನಾಷ್ಟಕ್ಕೆ ಮಾಡಕತ್ತೀನಿ. ಬರ್ರಿ, ಇವಾಗ ಪಾಲಕ್ ಪನ್ನೀರ್ ಮಾಡೋದು ಹೆಂಗಂತೇಳಿ ನೋಡ್ಕೊಂಡು ಬರೋಣಂತ. ಒಂದು ಬಾಳ್ಗಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೊಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಚಮಚದಷ್ಟು ಸೋಂಪು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಕರಿಬೇವು ಇಷ್ಟು ಹಾಕಿ ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಹಿಡಿಯಷ್ಟು ಪುದೀನ ಹಾಕ್ಕೊಂಡೇನಿ ನೋಡಿರಿ. ಹಾಕಿ ಇದನ್ನು ಅಷ್ಟೇ ಎರಡು ಸೊಪ್ಪೆಲ್ಲ ಫ್ರೈ ಆಗಬೇಕು ಚೆಂದಾಗ. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಇದನ್ನು ನಾನು ಒಂದು ತಟ್ಟೆ ಒಳಗೆ ಆರಾಕೆ ಎತ್ತಿಡಾಕತ್ತೀನಿ. ಆಮೇಲೆ ಅದ ಬಾಳ್ಗಿಗೆ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡೇನಿ ನೋಡಿರಿ. ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ನಿ. ಇವಾಗ ಆ ಪಾಲಕ್ ಸೊಪ್ಪಿಗೆ ಒಂಚೂರು ಎಣ್ಣೆ ಹಾಕಿ ಇದನ್ನು ಅಷ್ಟೇ ಫುಲ್ ಇದು ಫ್ರೈ ಮಾಡ್ಕೋಬೇಕು. ಇದನ್ನು ಫುಲ್ ಕರಿಗೆ ಒಂದು ಸ್ವಲ್ಪ ಆಕತ್ತಿದ್ದು ಅಲ್ಲಿವರೆಗೂ ನೋಡಿರಿ ಫ್ರೈ ಮಾಡ್ಕೊಂಡು ಇವಾಗ ಇದನ್ನು ನಾನು ಆರಾಕೆ ಬಿಡಾಕತ್ತೀನಿ. ಎರಡು ಆರೋವರೆಗೂ ಚಪಾತಿ ಹಿಟ್ಟು ಕಲಸ್ಕೊಂಡ್ರಾತಂಥೇಳಿ ನಾನಿವಾಗ ಚಪಾತಿ ಹಿಟ್ಟನ್ನು ಕಲಸ್ಕೊಳಕತ್ತೀನಿ. ಬೇಳೆನೂ ಬೇಯಿಸಿಟ್ಕೊಂಡಿದ್ನಿ ಒಂದು ಕುಕ್ಕರ್ ಒಳಗೆ. ಆಮೇಲೆ ರೈಸನ್ನು ಮಾಡಿದ್ನಿ. ಇನ್ನು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕಿತ್ತಷ್ಟ. ನಮ್ಮ ಮನ್ಯಾಗಂತೂ ಡೈಲಿ ಸಾಂಬಾರು ಬೇಕಾ ನೋಡ್ರಿ. ಒಂದು ದಿವಸ ಸಾಂಬಾರು ಮಾಡಿದ್ವಿ ಬಿಟ್ನಿ ಅಂದ್ರೆ ಸಾನ್ವಿ ಅಂತೂ ಊಟನ ಮಾಡೋಂಗಿಲ್ಲ. ಹಾಗಾಗಿ ಆಕಿಗೆ ಒಬ್ಬಾಕಿಗೆ ಆದರೂ ಸಾರು ಮಾಡಬೇಕು. ಮತ್ತು ಇವಾಗ ನಮ್ಮ ಮನೆಯವ್ರಿಗೂ ಬಾಕ್ಸ್ ಕಳಿಸ್ತೇನಲ್ಲ, ಹಾಗಾಗಿ ಅವ್ರಿಗೂ ಮಧ್ಯಾಹ್ನಕ್ಕೆ ಅನ್ನ ಜೋಡಿ ಏನಾದರೂ ಇರಲಿ ಅಂಥೇಳಿ ನಾನು ಇವಾಗ ಡೈಲಿ ಸಾಂಬಾರು ಮಾಡ್ತೀನಿ. ಚಪಾತಿ ಹಿಟ್ಟನ್ನು ನಾದಿ ಎಲ್ಲ ಎತ್ತಿಟ್ಕೊಂಡು ನೋಡ್ರಿ ಇವಾಗ ಕಟ್ಟಿನೂ ಎಲ್ಲ ಒರೆಸ್ಕೊಂಡು ನಾನೇನು ಹುರಿದಿಟ್ಟಿದ್ನೆಲ್ಲ ಮಸಾಲೆ ಅದಷ್ಟು ತಣ್ಣಗಾಗಿತ್ತು. ಇವಾಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಎರಡೂ ಈ ಮಸಾಲೆ ಮತ್ತು ಸೊಪ್ಪ ಎರಡೂ ನೋಡ್ರಿ ಒಂದು ಜಾರಿಗೆ ಹಾಕ್ಕೊಂಡು ಒಂದೇ ಸಾರಿನ ನಾನು ರುಬ್ಕೊಳ್ತೀನಿ. ಮತ್ತು ಇದಕ್ಕೆ ಇವಾಗ ರುಬ್ಬುವಾಗ ಒಂಚೂರು ತೆಂಗಿನಕಾಯಿ ಹಾಕ್ಕೋಬೇಕು. ಒಂದು ಕಾಲು ಭಾಗದಷ್ಟು, ಜಾಸ್ತಿ ಬೇಡ, ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ ಹಾಕಿ ನಾವು ಇದಕ್ಕೆ ನೀರು ಹಾಕ್ಲಾರ್ದನ್ನು ನೋಡ್ರಿ ಇದನ್ನು ನಾವು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ನಾವು ಇದಕ್ಕೆ ತೆಂಗಿನಕಾಯಿ ಬದಲು ಒಣ ಕೊಬ್ಬರಿ ಇದ್ದರೂ ಹಾಕ್ಬೋದು, ಹುರಿಯೋವಾಗ ಹಾಕ್ಬೋದು ಒಣ ಕೊಬ್ಬರಿ. ನಾನು ತೆಂಗಿನಕಾಯಿನ ಹಾಕಿ ಮಾಡಿರ್ತೀನಿ ನೋಡಿರಿ. ಈಗ ನೈಸಾಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡೇನಿ. ಇವಾಗ ಒಂದು ಬಾಳ್ಗೆ ಇಟ್ಕೊಂಡೇನಿ ನೋಡಿರಿ. ಬಾಳ್ಗಿಗೆ ಒಂದು ಸ್ವಲ್ಪ ನಾನು ಬೆಣ್ಣೆ ಹಾಕ್ಕೊಳತ್ತೀನಿ. ನೀವು ಬೆಣ್ಣೆ ಇದ್ರೆ ಹಾಕೋರಿ, ಇಲ್ಲಂದ್ರೆ ಹಾಕಬೇಕಂತೇನಿಲ್ಲ, ಎಣ್ಣೆ ಹಾಕ್ಕೊಂಡು ಮಾಡ್ಕೊಬೋದು. ಆಮೇಲೆ ಒಂಚೂರ ಎಣ್ಣೆ ಹಾಕಿ ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಅಚ್ಚ ಖಾರದ ಪುಡಿ, ಅರಶಿನ ಪುಡಿ, ಗರಂ ಮಸಾಲ ಮತ್ತು ಉಪ್ಪು ಇಷ್ಟು ಹಾಕಿ ನಾನು ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋತೀನಿ ನೋಡಿರಿ. ಈ ರೀತಿ ನಾವು ಹಿಂಗೆ ಫ್ರೈ ಮಾಡಿ ಮಸಾಲೆನ ಹಾಕೋದ್ರಿಂದ ಕಲರ್ ಚಂದ ಬರ್ತೈತಿ. ಹಾಗಾಗಿ ಫಸ್ಟ್ ಎಣ್ಣೆ ಒಳಗೆ ಉಪ್ಪು ಖಾರ ಎಲ್ಲ ಹಾಕಿ ರುಬ್ಬಿಟ್ಟಿರುವಂಥ ಮಸಾಲೆನ ಇವಾಗ ಇದಕ್ಕೆ ಹಾಕಿ ನೋಡಿರಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ನಾನು ಇವಾಗ ಇದನ್ನು ಕುದಿಸ್ಕೊಳಕತ್ತೀನಿ. ಒಂದು ಎರಡು ನಿಮಿಷ ನಾವು ಮುಚ್ಚಳ ಮುಚ್ಚಿ ಕುದಿಸ್ಕೋಬೇಕು. ನಂತರ ಇದನ್ನು ಒಂದು ಸರಿ ಮಿಕ್ಸ್ ಮಾಡಿ ಇದಕ್ಕೆ ನಾವೇನು ಕಟ್ ಮಾಡಿರುವಂಥ ಪನ್ನೀರನ್ನ ಹಾಕೋಬೇಕು ನೋಡಿರಿ. ಪನ್ನೀರನ್ನ ಹಾಕಿ ಇವಾಗ ಇದಕ್ಕೆ ಉಪ್ಪು ಖಾರ ಕರೆಕ್ಟಾಗಿ ಐತೋ ಇಲ್ಲೋ ನೋಡ್ಕೋಬೇಕು. ಕಡಿಮೆ ಆಗಿದ್ದರೆ ಇವಾಗ ಇನ್ನೊಂಚೂರು ಅಚ್ಚ ಖಾರದ ಪುಡಿ ಉಪ್ಪು ಹಾಕೋಬೋದು. ನಾನು ಹಾಕಿದ್ದು ಕರೆಕ್ಟಾಗಿತ್ತು, ಹಾಗಾಗಿ ನಾನೇನು ಆ್ಯಡ್ ಮಾಡ್ಕೊಳ್ಳಿಲ್ಲ. ಇದನ್ನು ಮತ್ತೊಂದು ಎರಡು ನಿಮಿಷ ನಾನಿವಾಗ ಮುಚ್ಚಳ ಮುಚ್ಚಿ ಬೇಯ್ಸಾಕಿಡಾಕತ್ತೀನಿ ನೋಡಿರಿ. ಇಷ್ಟು ಮಾಡಿರೋ ಪಾಲಕ್ ಪನ್ನೀರ ರೆಡಿ ಆಗಿಬಿಡ್ತತಿ. ಮತ್ತು ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಇರ್ತತಿ. ಇದನ್ನು ನಾವು ಚಪಾತಿ ಜೋಡಿ ತಿನ್ಬೋದು ಮತ್ತು ಪೂರಿ ಜೋಡಿನೂ ತಿನ್ಬೋದು. ಇವಾಗ ನೋಡಿರಿ, ಸಾಂಬಾರು ಬೇಳೆ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ನಾನು ಇವಾಗ ನುಗ್ಗೆಕಾಯಿ ಹಾಕಿ ಕುದ್ಸಾಕತ್ತೀನಿ. ಇಷ್ಟ ನೋಡಿರಿ, ನುಗ್ಗೆಕಾಯಿ ಸಾಂಬಾರ ಬೇಗ ಆಗಿಬಿಡ್ತತಿ. ಸಾಂಬಾರನ್ನು ರೆಡಿ ಆಯಿತು, ರೈಸನ್ನು ಆಲ್ರೆಡಿ ನಾನು ಮಾಡಿ ಇಟ್ಟೇನಿ. ಇನ್ನು ಚಪಾತಿ ಒಂದ ಮಾಡ್ಕೋಬೇಕು ನೋಡಿರಿ. ಇವತ್ತು ಸಾನ್ವಿ ಸ್ಕೂಲಲ್ಲಿ ಮೀಟಿಂಗ್ ಐತಿ, ಹನ್ನೊಂದು ಗಂಟೆಗೆ ಮೀಟಿಂಗ್ ಹೋಗಬೇಕು. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳಕತ್ತಿದ್ನಿ. ಇಲ್ಲಂತಂದ್ರೆ ಸ್ಯಾಟರ್ಡೆ ಯಾವಾಗಲೂ ಸಾನ್ವಿಗೆ ಸ್ಕೂಲ್ ರಜೆ ಇರ್ತೈತಲ್ಲ, ನಾನು ಲೇಟಾಗೇನ ಮಾಡಿರ್ತೇನೆ ಕೆಲಸ ಎಲ್ಲ ನಾಷ್ಟ ಒಂದಾಗಿದ್ಮೇಲೆ. ಆದರೆ ಇವತ್ತು ಸ್ಕೂಲಿಗೆ ಹೋಗ್ಬೇಕಂತೇಳಿ ಎಲ್ಲ ಅಡುಗೆನೂ ನಾನು ಬೇಗ ಬೇಗ ಮುಗಿಸ್ಕೊಳಕತ್ತಿದ್ನಿ. ಯಾಕಂದ್ರೆ ನಾನು ಆಕೆ ಜೋಡಿ ಇವತ್ತು ಮೀಟಿಂಗ್ ಹೋಗಬೇಕಿತ್ತಲ್ಲ, ಹಾಗಾಗಿ ನೋಡಿರಿ ಇವಾಗ ಪಾಲಕ್ ಪನ್ನೀರು ರೆಡಿ ಆಗೈತಿ. ಇವಾಗ ಚಪಾತಿನ ಮಾಡತ್ತೇನೆ. ಪೂರಿ ಮಾಡ್ಬೇಕಂತ ಅಂದ್ಕೊಂಡು ಸಾನ್ವಿಗೇನು ಕೆಮ್ಮು, ಆಮೇಲೆ ನಮ್ಮ ಮನೆಯವ್ರಿಗೇನು ಕೆಮ್ಮಿತ್ತು, ಹಾಗಾಗಿ ಚಪಾತಿನ ಮಾಡಿರಾತು, ಪೂರಿ ಬ್ಯಾಡ ಅಂಥೇಳಿ ಚಪಾತಿನ ಮಾಡಕತ್ತೀನಿ. ನಾವು ಚಪಾತಿ ಹಿಟ್ಟನ್ನ ಒಂದು ಹತ್ತು ನಿಮಿಷ ಮುಂಚೆ ನೆನೆಸಿಟ್ಟಿವಿ ಅಂದ್ರೆ ಚಪಾತಿ ಸಾಫ್ಟಾಗ ಚಲೋ ಆಕ್ಕಾವ ನೋಡಿರಿ. ಹಾಗಾಗಿ ನಾನು ಫಸ್ಟ ನಾದಿಟ್ಬಿಟ್ಟಿರ್ತೇನೆ ಡೈಲಿ. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟಾದ್ಮೇಲೆ ಚಪಾತಿನ ಮಾಡ್ಕೋತೇನೆ. ದಿನ ಇವಾಗ ಒಂದು ಮೂರ್ನಾಲ್ಕು ದಿವಸದಿಂದ ನಾನು ನಾಷ್ಟ ಮಾಡಕತ್ತಿದ್ನಿ, ಚಪಾತಿ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಚಪಾತಿ ಮಾಡಿರತ್ತಂತೇಳಿ ನಾಷ್ಟಕ್ಕೆ ಒಂದು ಸರಿ ಚಪಾತಿನ ಮಾಡತ್ತೇನೆ ನೋಡಿರಿ. ನನಗಂತೂ ಚಪಾತಿ ಅಂದ್ರೆ ಭಾಳ ಇಷ್ಟ ನೋಡಿರಿ. ನನಗೆ ದಿನ ತಿಂದ್ರೂ ಬೇಸರ ಆಗೋದಿಲ್ಲ ಚಪಾತಿ, ಹಂಗೆ ಇಷ್ಟ ಆಗ್ತತಿ. ಇವಾಗ ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಪಾಲಕ್ ಪನ್ನೀರು ಮತ್ತು ಚಪಾತಿ ರೆಡಿ ಆಗೈತಿ. ಹಂಗೆ ಅವ್ರಿಗೆ ಬಾಕ್ಸನ್ನು ಎಲ್ಲ ನೋಡಿರಿ ನಾನು ರೆಡಿ ಮಾಡಿದ್ದೀನಿ. ಚಪಾತಿನೂ ಅಷ್ಟೇ ಇವತ್ತು ಎಲ್ಲ ಮಾಡಿಬಿಟ್ಟಿದ್ನಿ, ಹಿಟ್ಟೇನು ಇಟ್ಟಿರಲಿಲ್ಲ ಫ್ರಿಜ್ ಒಳಗೆ. ಎಲ್ಲ ಚಪಾತಿ ಮಾಡಿ ಅವ್ರಿಗೆ ಅನ್ನ, ಸಾಂಬಾರು, ಚಪಾತಿ, ಸ್ವಲ್ಪ ಸೌತೆಕಾಯಿ, ಆಮೇಲೆ ಪಾಲಕ್ ಪನ್ನೀರು ಇಷ್ಟೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ box.
Hi friends, good morning. ಇವಾಗ ಸಾನ್ವಿ ಸ್ಕೂಲಿಗೆ ಹೊಂಟೇವು ನೋಡ್ರಿ. ಟೈಮ್ ಬಂದು ಇನ್ನು ಹನ್ನೊಂದು ಗಂಟೆಗೆ ಹತ್ತು ನಿಮಿಷ ಐತಿ, ಹತ್ತು ಐವತ್ತಾಗೈತಿ. ರೆಡಿ ಆಗಿದ್ದೀವಿ. ಸ್ನಿಧಾನ್ ಸ್ಕೂಲ್ ರಜಾ ಐತಿ ಇವತ್ತ. ಆಕಿ ಸಾನ್ವಿ ಜೋಡಿ ಆಟ ಆಡ್ಬೇಕಂತ ಬಂದಳು, ಆದ್ರ ಮೀಟಿಂಗ್ ಐತಿ ಇವತ್ತ. ಹೋಗಿ ಬಂದ್ಮೇಲೆ ಇಬ್ರು ಆಟ ಆಡ್ತಾರ. ಹಾಯ್ ಮಾಡ್ರಿ ಇಬ್ರು. ಅಷ್ಟ ಹಾಯ್ ಅನ್ಬೇಕು, ಬಾಯ್ ಹೇಳ್ಬೇಕು, ಹಾಯ್ ಅಂತ.
ಹಾಯ್.
ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೇನೆ. ಸಾನ್ವಿಗೆ ನೋಡ್ರಿ ಈ ಥರ ಅದಕ್ಕಿದೆ ಡ್ರೆಸ್ ಹಾಕಿದ್ದೀನಿ.
ಎಲ್ಲ ಅಡುಗೆ ಕೆಲಸ ಮುಗಿಸಿದ್ದೀನಿ, ಎಲ್ಲ ಕೆಲಸ ಮುಗಿಸಿದ್ದೀನಿ. ಇನ್ನು ಮೀಟಿಂಗ್ ಅಷ್ಟು ಹೋಗಿ ಬರಬೇಕು. ಸ್ಕೂಲಲ್ಲಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅಲಾವಿಲ್ಲ, ಹಾಗಾಗಿ ಹೋಗಿ ಬಂದಮೇಲೆ ಸಿಗ್ತೀವಿ ನಿಮಗೆ. ಇನ್ನೊಂದು ಟೆನ್ ಮಿನಿಟ್ಸ್ ಐತಿ, ಹೋಗಿ ಬರ್ತೀವಿ ಸ್ಕೂಲಿಗೆ. ಮೀಟಿಂಗ್ ಐತಿ, ಯಾಕಂತಂದ್ರೆ ಇನ್ನು ಸೆಕೆಂಡಿಂದ ಅಕ್ಟೋಬರ್ ಸೆಕೆಂಡಿಂದ ಈಕಿ ಸ್ಕೂಲು ರಜಾ ಐತಿ. ಇನ್ನೊಂದು ten twenty days twenty days ಅಲ್ಲ, ಟ್ವೆಲ್ ಡೇಸ್ ರಜಾ ಐತಿ. ಅದಕ್ಕಾಗಿ ಇವಾಗ ಫಸ್ಟ್ ಪಿ ಟಿ ಎಮ್ ಇಟ್ಕೊಂಡಾರ, ಹೋಗಿ ಬರ್ತೀವಿ. ಬಂದಮೇಲೆ ಸಿಗ್ತೀನಿ ನಿಮಗೆ.
ಅಮ್ಮ
ಇವಾಗ ಬಂದೀವಿ ನೋಡ್ರಿ ಸ್ಕೂಲಿಂದ. ಟೈಮ್ ಇವಾಗ ಹನ್ನೊಂದು ಇಪ್ಪತ್ತಾಗೈತಿ. ಅಲ್ಲಿ ಹತ್ತು ನಿಮಿಷ ಅಷ್ಟೇ ಇತ್ತು ಟೈಮ ಒಬ್ಬೊಬ್ಬರಿಗೆ. ಅಂದ್ರೆ ಒಂದೊಂದು ಮಕ್ಕಳಿಗೆ ಒಂದೊಂದು ಟೈಮ್ ಕೊಟ್ಟಿರ್ತಾರೆ, ಆ ಟೈಮ್ ಒಳಗೆ ಹೋಗ್ಬೇಕು ನಾವು. ಸಾನ್ವಿದ ಲೆವೆನ್ ಟು ಲೆವೆನ್ ಟೆನ್ ಇತ್ತು, ಹೋಗಿ ಬಂದೀವಿ. ಎಲ್ಲದ್ರಾಗೂ ಚಲೋ ಮಾಡ್ಯಾಳಂತ ಅವ್ರ ಮ್ಯಾಮ್ ಹೇಳಿರು. ಇವಷ್ಟ ಕೊಟ್ಟಾರಕ್ಕಿವ ವರ್ಕ್ ಶೀಟ್ಸು, ಇವನ್ನೆಲ್ಲ ಮನೆಗೆ ಇಟ್ಕೊಳ್ಳೋದು. ಆಕಿಗೆ ಏನೇನು ಆ್ಯಕ್ಟಿವಿಟೀಸ್ ಮಾಡಿಸಿರ್ತಾರಲ್ಲ ಸ್ಕೂಲಲ್ಲಿ ಅವನ್ನೆಲ್ಲನೂ ಕೊಟ್ಟಾರು ಮನೆಗೆ. ಇಷ್ಟೊಂದು ಪೇಪರ್ಸ್ ನೋಡ್ರಿ.
ಅಮ್ಮ ತೋರ್ಸಲ್ಲ
ತ್ರೀ ಮಂತ್ಸ್ ಒಳಗೆ ಎಷ್ಟಾಗೈತಲ್ಲ ಅಷ್ಟು ಬಿಡ್ಕಂದ.
ಇನ್ನು ಹಾಕಿದಾರೆ.
ಎಲ್ಲಿ ಮತ್ತು ನೀ ರಾಂಗ್ ಮಾಡಿದಿ, ಅದಕ್ಕೆ ನೋ ಹಾಕ್ಯಾರ. ನಿಂಗೆ ಟ್ವೆಲ್ ಟ್ವೆಂಟಿ ಒನ್ ಕನ್ಫ್ಯೂಸ್ ಆಗೈತಿ, ಅದಕ್ಕೆ ನೋ ಹಾಕ್ಯಾರ. ಹೋಗಿ ಗುಡ್ ಹಾಕ್ಯಾರ ನೋಡಿ ಇಲ್ಲಿ.
ಕೊರಡ.
ತಡಿ. ಸಾನ್ವಿ ನೋಡ್ರಿ ಆಲ್ಮೋಸ್ಟ್ ಎಲ್ಲದ್ರಾಗೂ ಗುಡ್ಡು ತೊಗೊಂಡಾಳ. ಅವ್ರ ಮ್ಯಾಮ್ ಹೇಳತ್ತಿದ್ರು ಎಲ್ಲ ಹೇಳ್ತಾಳ, ಎಲ್ಲ ಬರೀತಾಳ ಗೊತ್ತಾಕಿಗೆ, ಆದ್ರೆ ಸ್ವಲ್ಪ ನಾಚ್ತಾಳಕಿ ಎಲ್ಲರ ಮುಂದೆ ಹೇಳಕ್ಕೆ ಅಂಥೇಳಿ. ವಾಯ್ಸ ಬರಂಗಿಲ್ಲ, ಸ್ವಲ್ಪ ಲೈಟಾಗ ಅನ್ನೋದು, ಸ್ವಲ್ಪ ಧ್ವನಿ ಒಳಗೆ ಮಾತಾಡ್ತಾಳು, ಕೇಳ್ಸಂಗಿಲ್ಲ ನಮ್ಗೆ, ಅಷ್ಟು ನಾಚ್ಕೋತಾಳು ಅಂತ ಹೇಳಕತ್ತಿದ್ರು. ಇವಷ್ಟ ರೈಮ್ಸ್ ಬುಕ್ಕು ಸ್ಟೋರಿ ಬುಕ್ಕು ಕೊಟ್ಟಾರು. ಅಂದ್ರೆ ಇವಾಗೆಲ್ಲ ಹೇಳ್ಕೊಟ್ಟಾರ ಅವರಿಗೆ, ಆದ್ರೆ ಮನ್ಯಾಗ ನಾವು ಇನ್ನೊಂದು ಸರಿ ಅವಾಗವಾಗ ಹೇಳಿಸ್ತಾ ಇರ್ಬೇಕಂತೇಳಿ ರೈಮ್ಸ್ ಬುಕ್ ಎಲ್ಲ ಕೊಟ್ಟಾರು. ಲಾಸ್ಟ್ ಇಯರು ಎಲ್ಲ ಸ್ಕೂಲ್ ಮುಗ್ದಾದ್ಮೇಲೆ ಲಾಸ್ಟಿಗೆ ಕೊಟ್ಟಿದ್ರು, ಆದ್ರೆ ಈ ಸರಿ ಇವಾಗ ಕೊಟ್ಟಾರ ನೋಡ್ರಿ, ವರ್ಕ್ ಶೀಟ್ಸ್ ಕೊಟ್ಟಾರ.
ಅಮ್ಮ
ಹಾಂ ಹಾಂ
ಇದು
ಎಲ್ಲ ನೀಟಾಗಿ ಬರೀತಾಳೆ ಸಾನ್ವಿ ನೋಡ್ರಿ. ಇರಕಂದ ಬೆಳಕು ಜಾಸ್ತಿ ಆಗೈತ. ಹಾಂ ನೋಡ್ರಿ ಎಷ್ಟು ನೀಟಾಗಿ ಬರ್ದಾಳು. ಅವ್ರ ಮ್ಯಾಮ್ ಹೇಳಿರು ಎಲ್ಲ ನೀಟಾಗ ಬರ್ಯಾಕೆ ಕಲ್ತಾಳು, ಹೇಳ್ತಾಳು, ಎಲ್ಲ ಐಡೆಂಟಿಫೈ ಮಾಡ್ತಾಳು ಅಂಥೇಳಿ. ಆದ್ರೆ ಸ್ವಲ್ಪ ನಾಚ್ತಾಳೆ ಅಂತ ಹೇಳಿರು ಅಕ್ಕಿ.
ಇದೇನ್ ಮಾಡ್ಬೇಕು?
ಹಂಗಾರಿ ನನ್ನ ಮುಂದೆ ನಮ್ಮ ಮನೆಯವ್ರ ಮುಂದೆ ಸ್ವಲ್ಪ ಜೋರು ಇರ್ತಾಳು, ಬೇರೆ ಯಾರು ಬಂದ್ರೂ ಅಷ್ಟೇ ಭಾಳ ನಾಚ್ತಾಳಕಿ.
ಕೊರಳು ಅಮ್ಮ ನೋಡ್ಕೊಂಡು ಕೊರಳು ಮಾಡ್ಬೇಕಿದು ನೋಡ್ಕೊಂಡು.
ಹಾಂ ಹಾಂ ಅದೆಲ್ಲ ಹಾಳು ಮಾಡಬಾರ್ದು ನೀನು.
ಮತ್ತೆ
ಹಾಂ ಹಾಂ
ಈ ಟ್ರೇಸ್ ಮಾಡ್ಬೇಕು, ಟ್ರೇಸ್.
ಇದೆಲ್ಲ ನೀನು ಯಾ ಹಾಂ ನೀನು ಯಾವ್ದ್ಯಾವ್ದು ಅಬ್ಸೆಂಟ್ ಆಗಿದೆಯಲ್ಲ ಅದೆಲ್ಲ ಮಾಡಬೇಕು. ಎಲ್ಲ ಮಾಡಿದಳು.
ಇದೇನು?
ನಾವು ಲಾಸ್ಟ್ ಟೈಮ್ ನನಗೆ ಹುಷಾರಿಲ್ಲ ಅಂತ ಒಂದು ಫಿಫ್ಟೀನ್ ಡೇಸ್ ಊರಿಗೆ ಹೋದ್ನೆಲ್ಲ, ಆ ಫಿಫ್ಟೀನ್ ಡೇಸಲ್ಲಿ ಮಾಡಿಸಿರುವಂಥ ವರ್ಕ್ ಶೀಟ್ ಎಲ್ಲ ಹಾಕಿ ಆ್ಯಬ್ಸೆಂಟ್ ಅದಾವು, ಅವನ್ನೆಲ್ಲ ಇವಾಗ ಮಾಡಿಸ್ಬೇಕು ನೋಡ್ರಿ.
ಆನಿಯನ್.
ಇವೆಲ್ಲ ಅದಾವು.
ಅಮ್ಮ ಯಾರು ಏನಾಯ್ತಿದ ಟಿಕ್ ಮಾರ್ಕ್ ಹಾಕ್ಬೇಕು.
ಹ್ಞೂ ಹಾಂ ಗೊತ್ತಾ ನಿಂಗೆಲ್ಲ?
ಟಿಕ್ ಮಾರ್ಕ್ ಕೊಟ್ಟು.
ಇನ್ನೇನು ಕೆಲಸ ಇಲ್ಲ ನೋಡ್ರಿ, ಎಲ್ಲ ಕೆಲಸ ಮಾಡಿನ ಹೋಗಿದ್ನಿ.
Coral.
ಹೊಲಿಬೇಕಂತ ಅನ್ಕೊನಿ, ಹೊಲಿಬೇಕಂದ್ರೆ ಲೈನಿಂಗ್ ಇಲ್ಲ.
Brown with grey.
ಹಾಂ, ಲೈನಿಂಗ್ ತರಕ್ಕೆ ಹೋಗಬೇಕು ಅಂಗಡಿಗೆ, ತೊಗೊಂಡು ಬಂದು ಇನ್ನು ಬೇಗ ಬೇಗ ಹೊಲಿದು ಕೊಡಬೇಕು.
Green green.
ಯಾಕಂದ್ರೆ ದೀಪಾವಳಿ ಸನೆಗೆ ಬಂದಂಗೆ ನಮ್ಮೂ ಬಟ್ಟೆ ಭಾಳ ಅದಾವ ಹೊಲ್ಕೊಳ್ಳುವ. ಮತ್ತು ಇಲ್ಲಿ ನನ್ನ ಫ್ರೆಂಡ್ ಕೊಟ್ಟಾರಂತ ಹೇಳಿಲ್ಲ, ಅವ್ರದ್ದು ಕೊಡಬೇಕು. ಹಾಗಾಗಿ ಅಂಗಡಿಗೆ ಹೋಗಿ ಲೈನಿಂಗ್ ತೊಗೊಂಡು ಬಂದು ಹೊಲಿಬೇಕು. ನಂಗೆ ಸ್ವಲ್ಪ ನೆಗಡಿ ಬಂದಿರೋದ್ರಿಂದ ಅಷ್ಟೊಂದು ಇವಾಗ ಹೊಲ್ಯಾಕೆ ಮನಸ್ಸು ಬರವತ್ತು. ಯಾಕಂದ್ರೆ ಈ ಡೈಲಿ ರೊಟೀನ್ ಕೆಲಸ ಮಾಡೋದನ್ನು ಮಾಡ್ಕೊಡ್ಕನ ಸುಸ್ತಾಗಿ ಬಿಡಾತೈತಿ, ಹೊಲಿಯೋದು ಆಗವತ್ತು. ಆದ್ರೆ ಅವರಿಗೆ ಬೇಗ ಬೇಗ ಎಲ್ಲ ಹೊಲಿದು ಕೊಟ್ಟನೆ ಅಂದ್ರೆ ಹತ್ತ ನಾನು ಫ್ರೀ ಆಗ್ತೀನಿ. ಬರೀ ಯಾವಾಗ ಯೂಟ್ಯೂಬು ಮನೆ ಕೆಲಸ ಎರಡು ಕೆಲಸ ಆಗ್ತಾವು, ಅವನಷ್ಟ ನೋಡ್ಕೋಬೋದು. ಇಲ್ಲಂತಂದ್ರೆ ನನಗೆ ಆ ಕಡೆ ಸ್ಟಿಚ್ಚಿಂಗು, ಈ ಕಡೆ ಯೂಟ್ಯೂಬು, ಮನೆ ಕೆಲಸ ಅಂತಂದ್ರೆ ಸ್ವಲ್ಪ ಜಾಸ್ತಿ ಆಗಕತ್ತೈತಿ ಕೆಲಸ. ಹಾಗಾಗಿ ಸ್ಟಿಚ್ಚಿಂಗ ಈಗ ಅವ್ರದ್ದಷ್ಟು ತೊಗೊಂಡೇನಿ. ಇನ್ನು ನೋಡಬೇಕು ನೆಕ್ಸ್ಟ್ ಬೇರೆ ಯಾರ್ದಾದ್ರೂ ಬಂದ್ರೆಲ್ಲ ನಾನು ತೊಗೋಬಾರ್ದು ಅಂಥೇಳಿ ಅಂದ್ಕೊಂಡೇನಿ. ಅವರು ನನ್ನ ಫ್ರೆಂಡಲ್ಲ, ಅವರು ಇಲ್ಲೇ ನನ್ನ ಹತ್ರನ ಹೊಲಿಸ್ತಾರೆ, ಹಾಗಾಗಿ ಅವ್ರ ಬಟ್ಟೆ ತೊಗೊಂಡಿರ್ತೇನೆ ನಾನು. ಇನ್ನು ಬೇರೆ ಯಾರು ಬಂದ್ರೂ ನಾನು ಬಟ್ಟೆ ತೊಗೊಳ್ಬಾರ್ದು ಅನ್ಕೊಳಕತ್ತೀನಿ. ಯಾಕಂದ್ರೆ ನನಗೆ ಸ್ವಲ್ಪ ಬರ್ಡನ್ ಆಗಕತ್ತೈತಿ ಕೆಲಸ ಎಲ್ಲ. ಹಾಗಾಗಿ ಸ್ಟಿಚ್ಚಿಂಗ್ ಬರೀ ನಂದು ಮಾತ್ರ ಹೊಲ್ಕೋತೀನಿ ಇನ್ಮೇಲೆ. ಆಲ್ಟ್ರೇಷನ್ ಬಂದ್ರೆ ಮಾಡ್ತೀನಿ, ಆದ್ರೆ ನನಗೆ ಈ ರೀತಿ ಬ್ಲೌಸ್ ಎಲ್ಲ ಹೊಲಿಯೋದು ಈ ಥರ ನನಗೆ ಹೊಲ್ಯಾಕೆ ಆಗವತ್ತು. ಹಾಗಾಗಿ ನೋಡೋಣಂತ ಅನ್ಕೊಳಕತ್ತೀನಿ, ಬರೀ ಯೂಟ್ಯೂಬ್ ಅಂತ ಮಾಡ್ಕೊಂಡು ಹೋದ್ರಾತಂತೇಳಿ. ಏನಾಗ್ತತೋ ಗೊತ್ತಿಲ್ಲ.
ಅಮ್ಮ ಇದು.
ಈ ವಿಡಿಯೋನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ, ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಹಿಂಗೆ ಕಂಟಿನ್ಯೂ ಆಗ್ತೈತಿ ನೋಡಿರಿ.
ಇವಾಗ ಊಟ ಮಾಡಕತ್ತೀನಿ ನೋಡ್ರಿ ನಾನು. ಸಾನ್ವಿನೂ ಊಟ ಮಾಡಿದ್ಲು, ಸೌತೆಕಾಯಿ ತಿನ್ನಕತ್ತಿದ್ಲು. ಅಕ್ಕಿ ಬರೀ ಅನ್ನ ಸಾಂಬಾರು ತಿಂದ್ಲು. ಅಕ್ಕಿಗೆ ಊಟ ಮಾಡಿಸಿ ಇವಾಗ ನಾನು ಊಟ ಮಾಡಕತ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಅಕ್ಕಿ ಸಾನ್ವಿ ಮಲ್ಕೊಂಡ್ಬಿಡ್ತಾಳೆ. ಅಕ್ಕಿ ಮಲ್ಕೊಂಡಾಗ ನಾನು ವೀಡಿಯೋ ಎಡಿಟ್ ಮಾಡೋದು ಅದು ಎಲ್ಲ ಕೆಲಸಗಳನ್ನ ಇವಾಗ ಮಾಡ್ಕೊತೀನಿ ನೋಡ್ರಿ. ಯಾಕಂದ್ರೆ ಅಕ್ಕಿ ಎಚ್ಚರಿದ್ಲಂದ್ರೆ ವಾಯ್ಸ್ ಓವರ್ ಕೊಡೋಕೆ ನನಗೆ ಬಿಡಂಗಿಲ್ಲ. ಹಾಗಾಗಿ ಅಕ್ಕಿ ಮಲ್ಕೊಂಡಾಗ ನಾನು ನಂದು ಯೂಟ್ಯೂಬ್ದು ಏನು ಕೆಲಸ ಐತಲ್ಲ, ಎಡಿಟಿಂಗು, ವಾಯ್ಸ್ ಓವರು ಅದನ್ನೆಲ್ಲ ನಾನು ಅಕ್ಕಿ ಮಲ್ಕೊಂಡಾಗೆಲ್ಲ ಮಾಡ್ಕೊಂಡಿರ್ತೇನೆ.
ಫ್ರೆಂಡ್ಸ್, ಈಗ ಟೈಮು ಐದು ಗಂಟೆಗೆ ಇನ್ನು ಐದು ನಿಮಿಷ ಆಯ್ತು ನೋಡ್ರಿ. ಸಾನ್ವಿ ನಾನು ಸ್ವಲ್ಪ ಹೊರಗಡೆ ಹೊಂಟೀವಿ, ಲೈನಿಂಗ್ ತರಬೇಕಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಇವಾಗ ನಾನು ಅಕ್ಕಿ ಇಬ್ಬರು ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ದೀವಿ. ಯಾಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಹಾಗಾಗಿ ರೆಸ್ಟ್ ಮಾಡಿ ಇವಾಗ ಎದ್ದು ನೋಡ್ರಿ ರೆಡಿಯಾಗಿ ಹೊಂಟೀವಿ ನಾನು ಸಾನ್ವಿ ಇಬ್ಬರು. ಹೋಗಿ ಬಂದಮೇಲೆ ಸಿಗ್ತೀನಿ ನಿಮ್ಗೆ.
ಅಮ್ಮ ನಿದ್ದೆ ನೋಡೋಣ.
ಹ್ಞೂ ಹ್ಞೂ ಹ್ಞೂ.
ಹೊರಗಡೆ ಹೋಗಿ ಇವಾಗ ಬಂದೀವ್ರಿ ನಾನು ಸಾನ್ವಿ. ಏಳು ಗಂಟೆ ಆಗಿತ್ತು ಇವಾಗ ನಾವು ಬರೋ ಅಷ್ಟ್ರಿಗೆ. ನಮ್ಮ ಮನೆಯವರೂ ಬಂದಿದ್ದರು. ಸಾನ್ವಿಗೆ ಅಲ್ಲಿ ಹೊರಗಡೆ ಹೋದಾಗ ಜಾಮೂನ್ ಬೇಕಂತ ಹೇಳಿ ಹಠ ಮಾಡಕತ್ತಿದ್ಲು. ಹಾಗಾಗಿ ಆಕೆಗೆ ಜಾಮೂನ್ ಕೊಡಿಸ್ಕೊಂಡು ಬನ್ನಿ, ಮತ್ತು ಕೇಕನ್ನು ಬೇಕಂದ್ಲು. ಕೇಕ್ ಬೇಡ ಅಂಥೇಳಿ ಜಾಮೂನು ಮತ್ತು ಬಾದುಷಾ ತೊಗೊಂಡು ಬಂದೀವಿ ನೋಡ್ರಿ. ಬಾದುಷಾ ಅಂದ್ರೆ ನನಗೆ ಭಾಳ ಇಷ್ಟ, ಹಾಗಾಗಿ ಎರಡು ಪೀಸ್ ತೊಗೊಂಡು ಬಂದಿದ್ನಿ. ನಮ್ಮ ಮನೆಯವರೊಂದು, ನಾನೊಂದು ಪೀಸ ತಿಂದೀವಿ. ಇದೊಂದು ಬಾಳ್ಗೆ ತೊಗೊಂಡು ಬಂದೇನಿ ನೋಡ್ರಿ ಇವತ್ತು. ಇದರದ್ದು ರೇಟು ತ್ರೀ ಫಿಫ್ಟಿ ರುಪೀಸ. ಚಂದ ಅನಿಸ್ತು ಮತ್ತು ಕ್ವಾಲಿಟಿನೂ ಅಷ್ಟೇ ದಪ್ಪಗೆ ಹೆವಿ ಐತಿ, ಚಲೋ ಐತಿ. ನನಗೆ ಈ ಥರ ಒಂದು ಬಾಳ್ಗೆ ಬೇಕಾಗಿತ್ತು, ಈ ಸೈಜ್ ಒಳಗೆ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಇದೊಂದು ತೊಗೊಂಬಂದೇನಿ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಸೇರ್ತದೆ ನೋಡ್ರಿ ಈ ರೀತಿ ಅಡುಗೆ ಮನೆಗೆ ಈ ಥರ ಪಾತ್ರೆಗಳು ಏನಾದರೂ ಐಟಮ್ಸ್ ತರೋದಾದ್ರೆ. ಹಾಗಾಗಿ ನಾನು ಇವತ್ತು ಇದೊಂದು ಬಾಳ್ಗೆ ತೊಗೊಂಡು ಬನ್ನಿ. ಆ ಸ್ಟಿಕ್ಕರ್ನ ನಾವು ಹಂಗೆ ಕೀಳ್ತಾವಂದ್ರೆ ಅದು ಅರ್ಧಂಬರ್ಧ ಕಿತ್ತು ಬಿಡ್ತತಿ. ಈ ರೀತಿ ನಾವು ಬಿಸಿ ಮಾಡಿ ಒಂಚೂರು ಲೈಟಾಗಿ ಬಿಸಿ ಮಾಡಿದ್ದೀವಿ ಅಂದ್ರೆ ಅದು ನೋಡ್ರಿ ನೀಟಾಗಿ ಎಲ್ಲ ಕೀಳ್ತತಿ. ಇವಾಗ ಇದನ್ನು ನಾನು ಒಂದು ಸರಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡ್ತೀನಿ. ಪೇಟೆಗೆ ಹೋಗುವಾಗ ಪಾತ್ರೆ ಎಲ್ಲ ನಾನು ತೊಳೆದಿರಲಿಲ್ಲ, ಹಾಗೆ ಎಲ್ಲ ಸಿಂಕ್ ಒಳಗೆ ಹಾಕಿ ಹೋಗ್ಬಿಟ್ಟಿದ್ನಿ. ಬಂದಮೇಲೆ ಎಲ್ಲ ಪಾತ್ರೆನೂ ತೊಳೆದು ನೋಡ್ರಿ ಈ ರೀತಿ ಇಟ್ಟೇನಿ, ಇನ್ನೂ ಜೋಡಿಸ್ಕೋಬೇಕು. ಇವತ್ತು ರಾತ್ರಿ ಅಡುಗೆ ಕೆಲಸ ಏನೂ ಇರಲಿಲ್ಲ, ಯಾಕಂದ್ರೆ ಬೆಳಗ್ಗೆನ ನಾನು ಮಾಡಿದ್ದು ಅಡುಗೆ ಎಲ್ಲ ಜಾಸ್ತಿ ಇತ್ತು. ಹಾಗಾಗಿ ಅಡುಗೆ ಕೆಲಸ ಎಲ್ಲ ಏನೂ ನಾನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಾವು ಸಂಜೆಗಡೆ ಸ್ವಲ್ಪ ಜಾಮೂನು ಬಾದುಷಾ ಎಲ್ಲ ತಿಂದಿದ್ದೀವಲ್ಲ, ಹೊಟ್ಟೆನೂ ಜಾಸ್ತಿ ಹಶ್ವಾಗಿರಲಿಲ್ಲ. ನಾನೇನು ತರಕಾರಿ ಸೊಪ್ಪು ತೊಗೊಂಡು ಬಂದಿದ್ನಲ್ಲ ಅವನ್ನೆಲ್ಲ ಇವಾಗ ಸ್ವಲ್ಪ ಸೋಸಿಟ್ಕೊಂಡೆ ಅಂದ್ರೆ ನನಗೆ ಅಡುಗೆ ಮಾಡುವಾಗ ಈಸಿ ಆಗ್ತದೆ ಅಂತೇಳಿ ಎಲ್ಲನೂ ಇವಾಗ ಕಟ್ ಮಾಡಿ ಸೋಸಿಟ್ಕೊಳಕತ್ತೀನಿ ನೋಡ್ರಿ. ಸೊಪ್ಪು ಚಲೋ ಸಿಕ್ಕಿತ್ತು ಇವತ್ತು. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಮೂಲಂಗಿ. ಮೂಲಂಗಿ ಸಿಗ್ತತಿ, ಆದ್ರೆ ಅದ್ರ ಸೊಪ್ಪು ಸಿಗೋದು ರೇರ್ ಇಲ್ಲೇ, ಹಾಗಾಗಿ ಸಿಕ್ಕಿತ್ತಲ್ಲ ಅಂತೇಳಿ ತೊಗೊಂಡು ಬಂದೇನಿ. ಜೋಳದ ರೊಟ್ಟಿ, ಮೂಲಂಗಿ ಪಚ್ಚಡಿ ಅದು ಮಾಡಿರಾತಂತೇಳಿ. ಇವಾಗೆಲ್ಲ ಸೊಪ್ಪನ್ನು ನಾನು ಬಿಡಿಸಿ ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ರೆ ಇವತ್ತಿನ ಕೆಲಸ ಮುಗೀತು ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಭಾಳ ಜನ ವೀಡಿಯೋಸ್ ನೋಡತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.